ಜಾಗೃತನಾಗು, ಅಸತ್ಯವನ್ನು ಕಿತ್ತೊಗೆ, ಧರ್ಮ ಮಾರ್ಗದಲ್ಲೇ ನಡೆ, ಅಧರ್ಮವನ್ನು ಎಂದೂ ಆಚರಿಸದಿರು. ಒಳ್ಳೆಯ ಉಪದೇಶಕ್ಕೆ ತಲೆಬಾಗುವುದರಿಂದ ಸ್ವಂತದ ಯೋಗ್ಯತೆ ಹೆಚ್ಚುತ್ತದೆ. ಯಾವತ್ತಿಗೂ ಹೊಸತೊಂದನ್ನು ಸೃಷ್ಟಿಸುವಾಗ ಹಳೆತೇನನ್ನೋ ನಾಶ ಮಾಡಲೇಬೇಕಾಗುತ್ತದೆ. ನನಗೆ ಎದುರಾಗುವ ಕಷ್ಟಗಳನ್ನು ಹೊರತುಪಡಿಸಿ ಇನ್ನು ಯಾರ ವಿರುದ್ಧವೂ ನಾನು ಹೋರಾಟ ನಡೆಸಲು ಬಯಸುವುದಿಲ್ಲ. ಸಾವಿರ ಜನರನ್ನು ಗೆಲ್ಲುವವನು ವೀರನಲ್ಲ, ಮನಸ್ಸನ್ನು ಗೆಲ್ಲುವವನು ವೀರ. ತನ್ನನ್ನು ತಾನು ಆಳಲಾರದವನು ಇತರರನ್ನು ಆಳುವುದು ಅಸಂಗತ. ಮೊದಲು ಆತ್ಮವಿಶ್ವಾಸ ಬೆಳೆಸಿಕೊಳ್ಳಿ, ಅದೇ ಯಶಸ್ಸಿನ ಗುಟ್ಟು. ಯಾವಾಗಲೂ ಕೇಡು ಬಗೆಯದ ಸ್ನೇಹಿತನೆಂದರೆ ಮೌನ. ನೂರು ಮರ ನೂರು ಸ್ವರ, ಒಂದೊಂದು ಅತಿ ಮಧುರ, ಬಂಧವಿದ್ದರೆ ಬಂಧನ ಸ್ವಚ್ಛಂದ ಸುಂದರ. ಕೆಲಸ ಇರುವವನನ್ನು ಒಂದು ಭೂತ ಕಾಡಿದರೆ, ಕೆಲಸ ಇಲ್ಲದವನನ್ನು ಸಾವಿರ ಭೂತ ಕಾಡುತ್ತದೆ. ಸಂತೋಷ ಹುಡುಕುತ್ತಾ ಹೋದರೆ ಎಂದಿಗೂ ಸಂತೋಷವಾಗಿರುವುದಿಲ್ಲ. ಬದುಕಿನ ಅರ್ಥ ಹುಡುಕುತ್ತಾ ಹೋದರೆ ನೀವು ಯಾವತ್ತೂ ಬದುಕಿರುವುದಿಲ್ಲ. ಅಹಿಂಸೆ ಎನ್ನುವುದು ಕೇವಲ ಶಕ್ತಿವಂತರು ಮಾತ್ರ ಆಚರಿಸಲು ಸಾಧ್ಯವಿರುವ ವಿಧಾನ. ನೀವೇನು ಮಾಡುತ್ತಿದ್ದೇವೆ ಎಂದು ಸಂಪೂರ್ಣವಾಗಿ ತಿಳಿದಿದ್ದಲ್ಲಿ ಅದನ್ನು ಶೋಧನೆ ಎನ್ನುವುದಿಲ್ಲ. ಕೆಲಸ ಮಾಡುವುದಕ್ಕೆ ನಾಯಕರಿಗಾಗಿ ಕಾಯಬೇಡಿ, ನಿಮ್ಮ ಪಾಡಿಗೆ ಕೆಲಸ ಮಾಡುವುದನ್ನು ಕಲಿಯಿರಿ. ಕರ್ತವ್ಯವನ್ನು ಕುರಿತು ಮೊದಲು ಯೋಚನೆ ಮಾಡಿ, ಹಕ್ಕುಗಳು ಆಮೇಲೆ ಬರಲಿ. ನಗು ಎನ್ನುವ ವಕ್ರ ರೇಖೆಗೆ ಎಲ್ಲವನ್ನೂ ನೇರ ಮಾಡುವ ಶಕ್ತಿ ಇದೆ. ಆಸಕ್ತಿಯನ್ನು ಕಳೆದುಕೊಂಡವನಿಗಿಂತ ದೊಡ್ಡ ದಿವಾಳಿಕೋರ ಜಗತ್ತಿನಲ್ಲಿ ಇಲ್ಲ.
ನೀವು ನೋಡಿದ್ದರಲ್ಲಿ ಅರ್ಧದಷ್ಟನ್ನು ಮಾತ್ರ ನಂಬಿ, ಕೇಳಿಸಿಕೊಂಡಿದ್ದರಲ್ಲಿ ಯಾವುದನ್ನೂ ನಂಬಬೇಡಿ. ಹಳೆಯದರಿಂದ ನಾವು ಏನನ್ನೂ ಕಲಿತಿಲ್ಲ ಎಂಬುದೇ ಹೊಸ ಚುನಾವಣೆಗಳಿಂದ ನಾವು ಕಲಿಯುವ ಏಕೈಕ ಪಾಠ. ನಿರ್ಭಯವೂ ನಿಷ್ಪಕ್ಷಪಾತವೂ ಆದ ಜಗತ್ತಿನ ಅನ್ವೇಷಣೆಯೇ ವಿಜ್ಞಾನ. ಮಾನವ ತಾನು ದೊಡ್ಡವನಾಗದೆ ತನ್ನ ದೇವರನ್ನು ದೊಡ್ಡದು ಮಾಡಲಾರ. ಮೌನದಿಂದಿರುವವನಿಗೆ ಜಗಳವಿಲ್ಲ, ಎಚ್ಚರಿಕೆಯಿಂದಿರುವವನಿಗೆ ಭಯವಿಲ್ಲ. ದ್ವೇಷಿ ತಪ್ಪುಗಳನ್ನು ಹಿಗ್ಗಿಸಿ ತೋರಿಸಿದರೆ ಪ್ರೇಮ ಅವರನ್ನು ಮರೆಮಾಡುತ್ತದೆ. ಸತ್ಯವಿಲ್ಲದ ಧರ್ಮ ಧರ್ಮವಲ್ಲ, ವಂಚನೆಯಿಂದ ಕೂಡಿದುದು ಸತ್ಯವಲ್ಲ. ದುರ್ಜನರನ್ನು ಸಜ್ಜನರನ್ನಾಗಿ ಮಾಡಲು ಪ್ರಪಂಚದಲ್ಲಿ ಯಾವ ಉಪಾಯವೂ ಇಲ್ಲ. ಒಳ್ಳೆಯ ಸ್ನೇಹ ಎಂದರೆ ಅದೊಂದು ಪ್ರಜ್ವಲಿಸುವ ಜ್ಯೋತಿ. ಅದು ಕತ್ತಲಲ್ಲಿ ದಾರಿ ತೋರಬಲ್ಲದು, ಆಪತ್ಕಾಲದಲ್ಲಿ ನೆರವು ನೀಡಬಲ್ಲದು. ತಪ್ಪನ್ನು ತಿದ್ದಿಕೊಳ್ಳುವುದು ಬುದ್ಧಿವಂತರಲ್ಲಿ ಮಾತ್ರ ಇರುವ ದೊಡ್ಡ ಗುಣ. ಕೇವಲ ವಯಸ್ಸಿನಿಂದ ಗೌರವ ಲಭಿಸುವುದಿಲ್ಲ, ಅದು ಗುಣದಿಂದ ಸಾಧ್ಯ. ದೊಡ್ಡವರಿಗೆ ದೃಢವಾದ ಮನಸ್ಸಿರುತ್ತದೆ, ಅಲ್ಪರಿಗೆ ಅನೇಕ ಅಪೇಕ್ಷೆಗಳಿರುತ್ತದೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.